ಆಗಿರುವಂತಹ ಗಣ್ಯರೇ ಮತ್ತು ವೇದಿಕೆ ಮುಂದೆ ಆಸೀನರಾಗಿರುವಂಥ ಮಹಾಗಣ್ಯರು,
ಕೊಡು ನಾಗರಾಜ್ದು. ಯಾರು ಮಾಡಿದ್ರು? ವೆಂಕಟೇಶ. ಕೊಡಲ್ಲಿ ಕೊಡು.
ಇವರು ಗಣ್ಯರು, ಇವರು ಮಹಾಗಣ್ಯರು. ಮಹಾಗಣ್ಯರು ಅಂತ ನಿಮ್ಗೆ ಯಾಕಂದೆ ಅಂತಂದ್ರೆ, ನೀವೇ ಇರಲಿಲ್ಲ ಅಂದ್ರೆ ನಮ್ಗೇನು ಕೆಲಸ ಇರ್ತದೆ.
ಹಾಂ, ನಿನಗಾಕಕ್ಕ ಎಷ್ಟು? ಸರಿ, ಹಾಕ್ತೇನೆ ನೋಡು.
ಸ್ನೇಹಿತರೆ,
ಹಾಂ,
ನಾಟಕ ಕಂಪನಿ
ಹಾಕು ಹಾಕು, ಹಾಕ್ತಾನೆ ಹೋಗಿ ನೀನು.
ನಾಟಕದವರು ಅಂತ ಅಂದ್ಕೊಳ್ಳಿ, ಅಂದು ಇಂದು ಎಲ್ಲ ಕಾಲಕ್ಕೂ ಮೂಗು ಮುರಿಯುವವರ ಸಂಖ್ಯೆ ಬಹಳ ಐತಿ. ಹೇ, ನಾಟಕ ಮಂಡಿ ಬಂದೆ, ಏ ನಾಟಕದವ್ರಲ್ಲೇ ಈ ಮೂಗು ಮುರಿಯೋರಿಗೆ ನಾನು ಹೇಳೋದೇನು ಅಂತಂದ್ರೆ, ರಂಗಭೂಮಿ ಅನ್ನೋದು ಇದು ಒಂದು ಚಲಿಸುವ ವಿಶ್ವವಿದ್ಯಾನಿಲಯ ಇದ್ದಂಗೆ. It's a moving university. ನಾಟಕ ಕಂಪನಿಗಳು ಅಂತಂದ್ರೆ ಇವು ವಿದ್ಯಾಲಯಗಳು, ನಮ್ಮ ಕಾಲೇಜ್ಗಳದಾವಲ್ಲ ಹಂಗೆ ಸಾಂಸ್ಕೃತಿಕ ವಿದ್ಯಾಲಯಗಳು. ಕಲಾವಿದರು ಅಂತಂದ್ರೆ ನಾಟಕ ಕಂಪನಿ ಕಲಾವಿದರು, ವೃತ್ತಿ ರಂಗಭೂಮಿನೇ ಇರಲಿ, ಹವ್ಯಾಸ ರಂಗಭೂಮಿನೇ ಇರಲಿ, ಇವರು ಆ ದೇಶದ ಆ ನಾಡಿನ ಸಾಂಸ್ಕೃತಿಕ ರಾಯಭಾರಿಗಳು. ಸ್ನೇಹಿತರೆ, ಸಿನಿಮಾದಾಗ ಮನುಷ್ಯ ಎಷ್ಟು ಇರ್ತಾನ ಅದಕ್ಕಿಂತ ದೊಡ್ಡವ ಕಾಣ್ತಾನ.
ಇದರ ಫೋನ್ ಪೇ ಎಲ್ಲ ಐತಿಲ್ಲ?
ಟಿವಿಯಾಗ ಮನುಷ್ಯ ಎಷ್ಟು ಇರ್ತಾನ ಅದಕ್ಕಿಂತ ಸಣ್ಣವಾಗಿ ಕಾಣ್ತಾನ.
ಯಾವ ಆ್ಯಪ್ನಾಗ? ಹಾಂ,
ಆದ್ರೆ ರಂಗಭೂಮಿ ಮೇಲೆ ಮನುಷ್ಯ ಎಷ್ಟಿರ್ತಾನೋ ಅಷ್ಟೇ ಕಾಣ್ತಾನ. ಅಂದ್ರ ಇದು ರಿಯಲ್ಲು, ಅದು ರೀಲು. ಅಸಲಿ ನಮ್ಮ ಕಡೆ ಹುಬ್ಬಳ್ಳಿ ಧಾರವಾಡ ಕಡೆ ಗದಗ ಕಡೆ ಅಂತಾರ, ಮುಗುಳ್ಯಾಗ ಜಿಗಿಟಿದ್ದವನ ರಂಗಭೂಮಿ ಮೇಲೆ ಬರ್ಬೇಕು, ಇಲ್ಲಂದ್ರೆ ಸಾಧ್ಯ ಇಲ್ಲ. ಅಲ್ಲಿ ರೀಟೇಕ್ ಐತಿ, ಇಲ್ಲಿ ರೀಟೇಕ್ ಇಲ್ಲ ಇಲ್ಲ. ಒಮ್ಮೆ ಪಾಸ್ ಆಗಿ ಹೋತು ಅಂದ್ರೆ ಹೋತು. ಆದ್ರೆ ರಂಗಭೂಮಿಯ ಪರಿಸ್ಥಿತಿ ಇದು ಹುಟ್ಟಿದಾಗಿಂದನೂ ಇದಕ್ಕೇನು ಗ್ರಹಣ ಬಡದೈತೋ ಏನೋ, ಆ ಗ್ರಹಣ ಬಿಡೋ ಕಾಲ ಯಾವಾಗ ಬರುತ್ತೋ, ಆ ದೇವರು ಯಾವಾಗ ಕೊಡ್ತಾನೋ ಗೊತ್ತಿಲ್ಲ. ಬಹಳ ಮಂದಿ ಮಾತಾಡ್ತಾರೆ, ಏ ರಂಗಭೂಮಿ ಮನರಂಜನೆ ಒಂದು ಕೊಡೋದು, ಮನರಂಜನೆ ಮನರಂಜನೆ ನಿಜ. ಆದ್ರೆ ರಂಗಭೂಮಿಯಂಥ ಮತ್ತು ನಾಟಕಗಳಂಥ ಉತ್ಕೃಷ್ಟ ಸಾಹಿತ್ಯ, ರಂಗಭೂಮಿಯಂಥ ಒಂದು ಉತ್ಕೃಷ್ಟ ಸಮೂಹ ಮಾಧ್ಯಮ ಇನ್ನೊಂದಿಲ್ಲ ಸ್ನೇಹಿತರೆ. ಒಂದು ಉದಾಹರಣೆ ಹೇಳ್ತೀನಿ. ನಾನು 45 ವರ್ಷ ಬರೆದ ಪೇಪರ್ನಾಗ. ನಾನು 45 ವರ್ಷ ಬರೆದೆ, ನಾನು ಅಲ್ಲಿ ಕುಂತಿದ್ದೆ. ರಾಜು ತಾಳಿಕೋಟೆನೂ ಬಂದು ಕುಂತರು. ರಾಜು ತಾಳಿಕೋಟೆ ಪಕ್ಕದಾಗ ಒಂದು ಒಬ್ರು ಬಂದು ಕುರ್ಚಿ ಇಟ್ರು ಒಬ್ರು. ಕುಂದ್ರದು ಸೆಲ್ಫಿ ತಕ್ಕೊಳ್ಳೋದು, ಕುಂದ್ರದು ಸೆಲ್ಫಿ ತಕ್ಕೊಳ್ಳೋದು. ನಾ ಅಲ್ಲೇ ಮಕ್ಕಳ ಕುಂತೀನಿ, ನಾನು ಯಾರೂ ಕೇಳಲಿಲ್ಲ.
ಹೌದು.
ಆದ್ರೆ ರಾಜು ತಾಳಿಕೋಟೆ ಕೂಡ ಸೆಲ್ಫಿ ತಕ್ಕೊಂಡ್ರು, ಮಾತಾಡಿದ್ರು. ಯಾಕ ಕಾರಣ ಏನು? ಸಮೂಹ ಮಾಧ್ಯಮದ ಶಕ್ತಿ ಅದು, ಆ ನಾಟಕದ ಶಕ್ತಿ ಅದು. ಹಿಂಗಾಗಿ ಇದರ ಗ್ರಹಣ ನಾಟಕ ಕಂಪ್ನಿ ಅಂತಂದ್ರೆ ನಾವು ಬರೀ ಮನರಂಜನೆ ಅಂತ ತಿಳ್ಕೊಂಡಿವಿ, ಬರೀ ನಾಟಕ ಆಡೋದು, ನಗೋದು, ಹೋಗೋದು. ನಾಟಕ ಕಂಪ್ನಿ ಬರೀ ಮನರಂಜನೆಯನ್ನು ಅಷ್ಟು ಕೊಟ್ಟೆ ಅಷ್ಟೇ ಮಾಡಿಲ್ಲ ಸ್ನೇಹಿತರೆ. ನಮ್ಮ ಸ್ವಾತಂತ್ರ್ಯ ಪೂರ್ವ ಕಾಲದಿಂದ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ನಾಟಕಗಳ ಕೊಡುಗೆ ಬಹಳ ದೊಡ್ಡದೈತಿ. ಈಗ ಭಾಳ ಮಂದಿಗೆ ಗೊತ್ತಿಲ್ಲ, ಭಾಳ ಮಂದಿಗೆ ಗೊತ್ತಿಲ್ಲ. ಸ್ವಾತಂತ್ರ್ಯ ಹೋರಾಟಕ್ಕೆ ಜನರನ್ನ ಚಳವಳಿಗೆ ಪ್ರೇರಣೆ ನೀಡುವಂಥ ಕೆಲಸವನ್ನ ನಾಟಕ ಕಂಪನಿಗಳು ಮಾಡ್ತಿದ್ವು ಅನ್ನೋದು ಬಹಳ ಮಂದಿಗೆ ಗೊತ್ತಿಲ್ಲ. ನಮ್ಮ ಅಬ್ಬಿಗಿರಿ ಬಸನಗೌಡರ ಕಂಪನಿ ನಾಟಕ ಆಡಿದ ಕಿತ್ತೂರು ಚೆನ್ನಮ್ಮ ನಾಟಕ ನೋಡಿ ಪ್ರೇರಿತರಾದ ಒಬ್ಬ ಮಹಿಳೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಗೋಕಾಕದಾಗ ಈ ಬ್ರಿಟಿಷ್ ಪೊಲಿಟಿಕಲ್ ಏಜೆಂಟನ್ನ ನಡುದಾರೆ ನಿಂದ್ರಿಸಿ ಚಪ್ಪಲಿನ ಹೊಡೆದಾಳ.
ಹಲೋ, ಇಲ್ಲೇ ಮುಂದೆ ಅದಾವಲ್ಲಿ.
ಅದರ ಏನು ಪ್ರೇರಣೆ? ಆ ಕಿತ್ತೂರು ಚೆನ್ನಮ್ಮ ನಾಟಕ ಪ್ರೇರಣೆ. ಆ ಸ್ವಾತಂತ್ರ್ಯ ಹೋರಾಟದೊಳಗೆ ಬಹಳ ದೊಡ್ಡದು. ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಭೂಗತ ಹೋರಾಟಗಾರರಿಗೆ ಹಿಂದಕ ಸ್ವಾತಂತ್ರ್ಯ ಪೂರ್ವದಾಗ ನಾಟಕ ಕಂಪನಿಗಳ ಬೋರ್ಡಿಂಗ್ನಿಂದ ಬುದ್ಧಿ ಹೋಗ್ತಿದ್ವು. ಈ ತ್ಯಾಗವನ್ನ ಈ ಬಹಳ ಮಂದಿ ಗೊತ್ತಿಲ್ಲ. ಈಗ ಈ ಕಲಾವಿದರ ಪರಿಸ್ಥಿತಿ ಎಲ್ಲಿಗೆ ಬಂದೈತು ಅಂತಂದ್ರೆ, ಈಗ ಒಂದು ನಾಟಕ ಕಂಪನಿಯವರು ಒಂದು ಲೈಸೆನ್ಸ್ ತಗೋಬೇಕಾದ್ರೆ 8-10 ಕಡೆ ಓಡಾಡ್ಬೇಕು ಅವರು. ಕಾಲನ್ ಚಪ್ಪಲಿ ಹರಿವು ಮಠ ಓಡಾಡ್ಬೇಕು ಅವರು. ಒಂದೇ ಕಡೆ ಅವ್ರಿಗೆ ಲೈಸೆನ್ಸ್ ಕೊಡೋ ವ್ಯವಸ್ಥೆ ಇವತ್ತಿಗೂ ಇಲ್ಲ. ಕಲಾವಿದರಿಗೆ ಭದ್ರತೆ ಇಲ್ಲ, ಕಲಾವಿದರ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಇಲ್ಲ. ಇದು ಯಾರ್ದು? ಸಮಾಜದ್ದು ಮತ್ತು ಸರ್ಕಾರದ್ದು ಇಬ್ಬರದ್ದು ಜವಾಬ್ದಾರಿ ಐತಿ. ಈ ಬಗ್ಗೆ ತೀವ್ರವಾಗಿ ವಿಚಾರ ಮಾಡಬೇಕಾದಂಥ ಒಂದು ಅಗತ್ಯ ಇವತ್ತ ಐತಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.